ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಶಬ್ದ ಆಪತ್ ಮಿತ್ರ ಮಾತಾಡ್ತಿರೋ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಾವು ಈಗ ನಾನು ಕೃಷ್ಣಾ ನದಿ ಹತ್ರ ಬಂದಿದ್ದೀನಿ. ಈ ನೀರಿನ ಮಾಪನ ಆರು ಲಕ್ಷ ಕ್ಯೂಸ್ ನೀರು ಬಿಟ್ಟಿದ್ದಾರೆ ನದಿಯಲ್ಲಿ, ಕೃಷ್ಣಾ ನದಿಯಲ್ಲಿ. ಈಗ ನಮ್ಮ ಶಕ್ತಿನಗರ ನದಿಯಲ್ಲಿ ಬರ್ತಾ ಇದ್ದೇವೆ. ಹಾಗಾಗಿ ಪಂಪ್ ಸೆಟ್ಗಳಿಗಾಗಿ ತಾವು ನೀರಲ್ಲಿ ಇಳಿಯಕ್ಕೆ ಹೋಗಬೇಡಿ ದಯಮಾಡಿ. ಪಂಪ್ ಸೆಟ್ಗಳನ್ನು ನೀವು ಜಾಗೃತವಾಗಿಟ್ಕೊಳ್ಳಿ. ಯಾ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರೈತ ಬಾಂಧವರಿಗೆ ತಿಳಿಸಿ, ಆ ನೀರಿನ ಕಡೆ ಜಾಸ್ತಿ ಪ್ರಮಾಣ ಜಾಸ್ತಿ ಇರೋದ್ರಿಂದ ನೀರಲ್ಲಿ ಇಳಿಯೋಕ್ಕೆ ಸಾಹಸ ಮಾಡಬೇಡಿ. ಹಾಗೂ ಮಕ್ಕಳನ್ನು ಆ, ನದಿ ಕಡೆ ಬಿಡಬೇಡಿ ಮತ್ತು ನಿಮ್ಮ ದನ ಕರುಗಳನ್ನು ಸೇಫಾಗಿ ಇಟ್ಕೊಳ್ಳಿ. ಯಾವುದೇ ಕ- ನದಿ ಕಡೆ ಬಿಡೋಕೆ ಹೋಗಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಬಂದ್ಬಿಟ್ಟು ನೋಡಿ, ನಮ್ಮ ಆ, ಶಕ್ತಿನಗರ ಠಾಣೆಯಿಂದ ಈ ಕಡೆ ನೀ ನದಿಯಲ್ಲಿ ಯಾರು ಇವರು ಬರ್ತಾರೆ ನಿಮ್ಮ ಮೀನು ಹಿಡಿಯೋಕೆ ಅಂತ ಹೇಳಿ ಯಾವುದೇ ಒಂದು ಆ, ಜಾಗೃತಿ ಮೂಡಿಸೋಕ್ಕೆ ಸರ್ ಅವರು ಬಂದಿದ್ದಾರೆ ಎಲ್ಲ. ಹಾಗಾಗಿ ನೀರಿನ ಅಂಶ ನೋಡಿ ಜಾಸ್ತಿ ಬಂದಿದೆ. ಈಗ ಕೃಷ್ಣಾ ನದಿ ಬ್ರಿಡ್ಜಿನು ಮುಳುಗಡೆ ಆಗೋಕ್ಕೆ ಹತ್ತಿರ ಹತ್ತಿರ ಇದೆ. ಒಂದು ಆರು ಲಕ್ಷ ನೀರನ್ನು ಕ್ಯೂಸು ಬಿಟ್ಟಿದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ನಮ್ಮ ರೈತ ಬಾಂಧವರಿಗೆ ಎಲ್ಲ ಸುತ್ತಮುತ್ತಲಿನ ಹಳ್ಳಿ ಮೂಲ ಎಲ್ಲ ನಮ್ಮ ನದಿ ಪ್ರಾಂತ ಇರುವ ಜನಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ನೀರು ಜಾಸ್ತಿ ಬರ್ತಾ ಇದ್ದಾವೆ. ಯಾರು ನದಿ ಕಡೆ ಸಣ್ಣ ಮಕ್ಕಳಕ್ಕಾಗಲಿ ಮತ್ತು ದನ ಕರುಗಳಿಗಾಗಿ ಬಿಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಹಿಂದಿ ನಿಮ್ಮ ಪ್ರೀತಿಯ ಆಪ್ತ ಮಿತ್ರ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.